ನಿರ್ದೇಶಕನ ಕ್ಯಾಪ್ ತೊಟ್ಟ ಪೃಥ್ವಿ ಅಂಬರ್. ದಿಯಾ ಖ್ಯಾತಿಯ ನಟ ಪೃಥ್ವಿ ಅಂಬರ್ ಇದೀಗ ನಿರ್ದೇಶನಕ್ಕೆ ಇಳಿದಿದ್ದಾರೆ.
There is a guy called A B D in Mangalore. Get him. Bolar, your game is over.
ಅವರು ನಿರ್ದೇಶಿಸುತ್ತಿರುವ ಮೊದಲ tulu ಸಿನಿಮಾ BULL DOG mangaluru ಇನ ಸುತ್ತಮುತ್ತ ಶೂಟಿಂಗ್ ನಡೆಸುತ್ತಿದೆ.
ಬತ್ತಿನತ್ತು ಬೇ ಅಪ್ಪೆ ಬಾಸದ ಮೋಕೆ ಪಿರ ಲೆತ್ತಿನಿ ಪೆರಿಬಗ್ಗಾದ ಬೆಂತಿನ ನೆಲ ಪರವೂರುಡು ತಿಗಲ ಕೊರ್ದು ಉಂತಿನ ಛಲ ನಾಲೂರು ತುಳುವ ಕೊಡಿ ರಾಪಾವಡು ಎದುರುಂತಿ ಮರ್ಲು ಮರ್ಕೊಳ್ಳಿಲ್ಲ ಸೋಪಾವಡು.
ದಿಯಾ ಖ್ಯಾತಿಯ ನಟ ಪೃಥ್ವಿ ಅಂಬರ್ ಇದೀಗ ನಿರ್ದೇಶನಕ್ಕೆ ಇಳಿದಿದ್ದಾರೆ. ಅವರು ನಿರ್ದೇಶಿಸಿರುವ ಮೊದಲ tulu ಸಿನಿಮಾದ ಶೀರ್ಷಿಕೆ ಅನಾವರಣಗೊಂಡಿದೆ. BULL DOG ಹೆಸರಿನ ಈ ಸಿನಿಮಾದಲ್ಲಿ ಖ್ಯಾತ ರಂಗಭೂಮಿ ಸಿನಿಮಾ ನಟ ಅರವಿಂದ್ ಬೋಳಾರ್ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಲಂಚುಲಾಲ್ ಕೆಎಸ್ ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದು, ಭಿನ್ನವಾದ ಪಾತ್ರದಲ್ಲಿ ಅರವಿಂದ್ ಬೋಳಾರ್ ಪ್ರೇಕ್ಷಕರ ಎದುರಿಗೆ ಬರಲಿದ್ದಾರೆ. BULL DOG ಸಿನಿಮಾವನ್ನು ತುಳುವಿನ ಜೊತೆಗೆ ಕನ್ನಡದಲ್ಲೂ ರಿಲೀಸ್ ಮಾಡುವ ಯೋಜನೆಯನ್ನು ಪೃಥ್ವಿ ಹಾಕಿಕೊಂಡಿದ್ದಾರೆ. ಅದರಂತೆ mangaluru ಇನ ಸುತ್ತಮುತ್ತ ಫಿಲ್ಮ್ ಶೂಟ್ ಕೂಡ ನಡೀತಾ ಇದೆ.
There is a guy called A B D in Mangalore. Get him. Bolar, your game is over.
Why so serious, brother?